ನಕಲಿ ಅಧಿಕಾರಿ ಒರಿಜಿನಲ್ ನೋಟ್ ವಸೂಲಿ, ಓರ್ವ ಅರೆಸ್ಟ್, ಮತ್ತೊಬ್ಬ ಪರಾರಿ. ಹುಬ್ಬಳ್ಳಿಯಲ್ಲಿ ನಾವು ಆಹಾರ ಇಲಾಖೆ ಅಧಿಕಾರಿಗಳು ಎಂದು ಹೇಳಿ ಕಿರಾಣಿ ಅಂಗಡಿ ಮೇಲೆ ನಕಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈ ವೇಳೆ ಅಂಗಡಿ ಮಾಲೀಕರು ತೀವ್ರ ತರಾಟೆಗೆ ತೆಗೆದುಕೊಂಡ ಬೆನ್ನಲ್ಲೇ ನಕಲಿ ಅಧಿಕಾರಿಗಳ ಮುಖವಾಡ ಕಳಚಿ ಬಿದ್ದಿದೆ. ಘಟನೆಯಲ್ಲಿ ಅಂಗಡಿ ಮಾಲೀಕ ಓರ್ವನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾನೆ, ಮತ್ತೊಬ್ಬ ಪರಾರಿಯಾಗಿದ್ದಾನೆ. ಹೌದು, ದಾಳಿಯ ವೇಳೆ ನಕಲಿ ಅಧಿಕಾರಿಗಳ ಬೆವರಿಳಿಸಿದ ಕಿರಾಣಿ ಅಂಗಡಿಯ ಮಾಲೀಕರು. ಮೊದಲು ನಾವು ಆಹಾರ ಇಲಾಖೆ ಅಧಿಕಾರಿಗಳು ಅಂತ ಹೇಳಿ ನಕಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಂತೆ ಮೀಡಿಯಾದವರೆಂದು ಪರಾರಿಗೆ ಯತ್ನಿಸಿದ್ದಾರೆ. ಈ ವೇಳೆ ಮಂಜುನಾಥ್ನನ್ನ ಹಿಡಿದು ಅಂಗಡಿ ಮಾಲೀಕರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಮತ್ತೋರ್ವ ನಕಲಿ ಫುಡ್ ಆಫೀಸರ್ ಲಕ್ಷ್ಮಣ್ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಹುಬ್ಬಳ್ಳಿಯ ಗಂಡಿಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿಮ್ಮ ಬಂದು ಅವ್ರು ಇಬ್ರು ಬಂದಿದ್ರೆ, ಬಂದ್ ಫಸ್ಟ್ ನಾವು ಒಬ್ಬ ಫುಡ್ ಅಂಬಾಸಿಡರ್ ಇಲ್ಲ, ಒಬ್ರು ನಮ್ಮ ಮೀಡಿಯಾದವ್ರು ಅಂತ ಹೇಳಿದ್ರಿ. ಎಲ್ಲ ಒಂದು ಆದ ಐಟಮ್ ಇದ್ ಐಟಮ್ ದೀಪ ಅಂತ ಹೇಳಿದ್ರೆ, ಹೇಳಿದ ಕೂಡ ತೆಗೆದ್ವಿ ನಾವು, ತೆಗೆದು ತೋರಿಸಿದ್ವಿ. ಹೌದಪ್ಪ, ಇದಕ್ಕಿಲ್ಲ, ನಮ್ ಕಡೆ ಫುಡ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ. ಫುಡ್ ಲೈಸೆನ್ಸ್ ಇಲ್ಲ ಅನ್ಕೊಳ್ಳಿ, ಅವ್ರು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮಾಡ್ಕೊಡ್ತೀವಿ ಅಂತ ಹೇಳಿದ ಕೂಡಲೇ ಅವರು ನಮ್ ಕಡೆ ಎಷ್ಟು ಅಂತ ಕೇಳಿದ್ರೆ 5,500 ರೂಪಾಯಿ ಹೇಳಿದ್ರಿ. ಅದಕ್ಕೆ 5,500 ರೂಪಾಯಿ ಹೇಳಿದ್ರೆ ನಮ್ಮ ಮತ್ತೆ ಅದಕ್ಕೆ 5,500 ರೂಪಾಯಿ ಕೊಟ್ವಿ. ಆ ಲೈಸೆನ್ಸ್ ಮಾಡ್ಕೊಂಡ್ ಬಂದ್ ತೊಗೊಂಬಂದ್ ಕೊಟ್ಟಾರಿ. ಆದ್ರೆ ಹಿಂಗ ಈಗ ಅದಕ್ಕೆ ಹೆಚ್ಚಿಗೆ ರೊಕ್ಕ ತಗೊಂಡ್ ಹಾಕ್ತಾರೆ, ನಮಗೂ ಗೊತ್ತಿಲ್ಲ. ಹಿಂಗ ಬಾಳ ಮಂದಿ ಕಡೆ ಹಿಂಗ ಜಾಸ್ತಿ ಆಗ್ತಾ ಐತಿ, ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಎಷ್ಟು ಏನ್ ಏನ್ ಮಾಡ್ತಾರೆ, ಅದು ಎಷ್ಟು ರೇಟ್ ಐತಿ ಅಂತ ಗೊತ್ತಾಗ್ತಾ ಇಲ್ಲ.
अमाउंट पहले बोले थे वो 60 के, तो हम बात करके वो बोले 10 के लास्ट हम ये सॉल्व कर लेंगे, उतना बोले थे, नहीं तो आपका दुकान सीज हो सकता है, वो हो सकता है, सब कुछ बोले मेरे को। बाद में कमेटी को ये सब क्या बोले एसोसिएशन को उसमें हम कॉल किए, बाद में वो सब लोग आए।